ಹಾಯ್ ಎಲ್ರಿಗೂ, welcome my YouTube channel Sunitha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಮ್ಯಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನೀವೇ ನೋಡಿ ನಾವು ಯಾವ ರೀತಿ ಮ್ಯಾಗಿ ಮಾಡ್ತೀವಿ ಅಂತ. ಫಸ್ಟು ಒಂದು ಪಾತ್ರೆಯಲ್ಲಿ ಮ್ಯಾಗಿನ ಬೇಯಿಸ್ಕೊತಾ ಇದ್ದೀವಿ. ಒಂದು ಐದು ನಿಮಿಷ ಬೇಯಿಸ್ಕೊತೀವಿ ಅಷ್ಟೇ. ನೆಕ್ಸ್ಟು ಇನ್ನೊಂದು ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೊಳಕ್ಕೆ ಇಟ್ಕೊತಾ ಇದ್ದೀವಿ.
ಹಾಕು, ಒಂದು ಸತಿ ಹಾಕೆಲ್ಲ. ಹ್ಞೂ, ಹಾಂ, ಈಗ ಹಾಕು. ಹಾಂ, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು.
ಇಲ್ಲ, ಉಪ್ಪು ಜಾಸ್ತಿ ಹಾಕ್ಬಾರ್ದು ಅನ್ಸುತ್ತೆ.
ಹಾಂ, ಅದರಲ್ಲಿ ಉಪ್ಪಿರುತ್ತಲ್ಲ. ಹಾಂ, ಹಾಕು. ಹ್ಞೂ, ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಹ್ಞೂ ಹಾಂ ಹಾಂ, ಸಾಕು ಸಾಕು.
ಸಾಕಾ? ಖಾರವೆಲ್ಲ ಅನ್ಸುತ್ತೆ. ಅಕ್ಕಿ ಬಾತ್.
ಹಾಂ.
ಇವಾಗ ನೀವೇ ನೋಡಿದ್ರಲ್ಲ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದು ಅಂತ. ಇವಾಗ ತರಕಾರಿ ಬೇಯಲಿ ಅಂತ ಸ್ವಲ್ಪ ನೀರನ್ನು ಸಹ ಹಾಕ್ತಾಯಿದ್ದೀವಿ. ಜಾಸ್ತಿ ನೀರು ಹಾಕಲ್ಲ, ಏಕೆಂದರೆ ನಾವು ಆಲ್ರೆಡಿ ಮ್ಯಾಗಿನ ಬೇಯಿಸಿ ಇಟ್ಕೊಂಡಿರೋದ್ರಿಂದ ಈಗ ಸ್ವಲ್ಪ ನೀರು ಮಾತ್ರ ಹಾಕ್ತಾಯಿದ್ದೀವಿ. ಈಗ ನೀರು ಕುದ್ದಾದಮೇಲೆ ಈಗ ಬೇಯಿಸಿಟ್ಕೊಂಡಿರೋ ಮ್ಯಾಗಿನೂ ಸಹ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತೀವಿ. ಫೈನಲಿ ನೀವು ನೋಡ್ಬೋದು ಯಾವ ಥರ ಮ್ಯಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ಉಪ್ಪು ಖಾರ ಎಲ್ಲನೂ ತುಂಬಾ ಚೆನ್ನಾಗಿದೆ. ನನಗಂತೂ ಮ್ಯಾಗಿ ನೋಡಿಬಿಟ್ಟು ಎಷ್ಟೊತ್ತಿಗೆ ತಿಂತೀನಿ ಮ್ಯಾಗಿನ ಅಂತ ಅನ್ನಿಸ್ತಿದೆ. ನನಗೆ.